ನೋಡ್ರಿ ಸಮಾಜ ಅನ್ನೋದು ಭಾಳ ದೊಡ್ಡದು ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ ಅದು ಬಂದ್ರೆ ಅದು ಕೂಡ ಆಗೇ ಆಗುತ್ತೆ ಕಾಯ್ದು ನೋಡ್ರಿ ಆಗುತ್ತೆ ಕಾಯ್ದು ನೋಡ್ರಿ ಇದೇ ಆಗೋದು ಈಗ ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಯಿಲ್ಲ ಅಂತದಕ್ಕೆ ಅದು ಇಡೀ ಈ ಭೂಮಂಡಲ ಯಾರನ್ನು ನಿನ್ಸಕ್ಕಾಗಲ್ಲ ಅಂತ ಬದಲಾವಣೆ ಆಗಬೇಕು ಅಂದ್ರೆ ಈಗ ಸುನಾಮಿ ಆಗುತ್ತೆ ಹೆಂಗಾಗತ್ತ ಹೆಂಗಾಗುತ್ತೆ ಹೇಳಿ ಕೇಳಿ ಬಂತಾನ ಅದು ಹಂಗ ಇವ್ರದ್ದು ಕಾಲ ಮುಗುದೈತಿ ಬದಲಾವಣೆ ಹೇಗೆ ಆಗತ್ತೆ ಸಮಾಜ ಕಟ್ಟಿದವ್ರು ಎಲ್ಲಿದ್ದೀ ಇವ್ರೆಲ್ಲ ಎಷ್ಟು ದಿವಸ ಹಿಂದೆ ಬಂದಾರ್ರಿ ಇವರು ಸಮಾಜ ಕಟ್ಟಕ್ಕೆ ಓರಿಜ್ನಲ್ ಸಮಾಜ ಕಟ್ಟಿದ ಮನೆ ತಂದಾಗ ಹುಟ್ಟಿದಂಥವ್ರು ನಾನು ಹನ್ನಾಳ್ ಗುರುಗಳನ್ನ ನೆನೆಸ್ಬೇಕು ಎಸ್ ಆರ್ ಕಾಶ್ಯಪ್ನವ್ರು ನೆನೆಸ್ಬೇಕು ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮ ಅಧಾರ ಆಧಾರ ಅನ್ನೋದಾಗ ಗೊತ್ತು ಮಾಡಿ ಕೊಟ್ಟಿದ್ದಂಥವ್ರು ಮನೆ ತಂದಾಗ ನಾನು ಇವ್ರು ಯಾರು ಇದ್ರು ಹಿಂದೆ ಸುಮ್ಮನೆ ಮಾತಾಡ್ತಾರೆ ಈಗ ಸಮಾಜನ ಬಳಕೆ ಮಾಡ್ಕೋತಾ ಇದಾರೆ ಅಷ್ಟೇ ಇವರು ಅಧಿಕಾರಕ್ಕೆ ಓಟ್ಗೆ ಇವರು ಲಾಭಕ್ಕೆ ಉಪಯೋಗ ಮಾಡ್ಕೋತಾ ಇದ್ದಾರೆ ಈ ಸ್ವಾಮೀಜಿ ಏನು ಏನು ಮಾಡಿದಾರೆ ಇಲ್ಲಿ ಇಲ್ಲಿ ಬಿಟ್ಟ ಬಂದು ಯಾರು ಯಾರು ಮಾಡಿದ್ರು ಹೋರಾಟ ಯಾತಕ್ಕೋಸ್ಕರ ಮಾಡಿದ್ವಿ ಎ ಕೇಳಿದ್ವಿ ಇವ್ರು ಇವತ್ತು ಇವತ್ತು ಹೇಳ್ತಾರೆ ಇವರು ಇದೇ ಬಸ್ಸು ಟು ಎನೇ ಕೇಳಿಲ್ಲ ನಾವು ಅವು ಕೇಳ್ಯಾರ ಕಾ ಅಂತ ಕೇಳ್ಯಾನಂತ ಈ ಮನುಷ್ಯ ಈಸ್ಟ್ ದಿವಸ ನಾಲ್ಕು ಶಿವ ನಾಲ್ಕು ವರ್ಷ ಹುಚ್ಚನಾಗಿ ಓದ್ರದಂಗೆ ಓದ್ಕೊಂತಾರೆ ಹೇಳಿದ್ನಲ್ಲ ಎದಕ್ಕೆ ಓದರಿದ್ದೀವ ಏನು ಅಂತ ಓದರಿದ್ದಾ ಕೇಳಿರಿ ಅವ್ರು ಬಾಸ್ನ ಟುವೆ ಬೇಕಂತ ಓದ್ರಿಂದ ಏನು ಓದ್ರಿಂದ ಇವತ್ತು ಟೂವೇ ನಾವು ಇಲ್ಲ ಅಂತ ಹೇಳ್ತಾನೆ ಇವ್ರಿಗೆ ಒಂದು ಇದು ಇರಬೇಕು ಮನುಷ್ಯನ ಹತ್ರ ಒಂದು ಸ್ಟ್ಯಾಂಡರ್ಡ್ ಅನ್ನೋದು ಇರಬೇಕು ಆ ಒಂದು ಸ್ಟ್ಯಾಂಡರ್ಡು ಘನತೆ ಗೌರವ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಏನೂ ಇಲ್ಲ ಆ ಮನುಷ್ಯನ ಹತ್ರ ಅವನ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ ಅನಿಸುತ್ತೆ ಜನ ನೋಡ್ರಿ ಸಮಾಜ ಅನ್ನೋದು ಭಾಳ ದೊಡ್ಡದು ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ ಅದು ಬಂದರೆ ಅದು ಕೂಡ ಹಾಗೆ ಆಗತ್ತೆ ಕಾಯ್ದು ನೋಡ್ರಿ ಆಗುತ್ತೆ ಕಾಯ್ದು ನೋಡ್ರಿ ಇದೇ ಆಗೋದು ಈಗ ಬದ್ಲಾವಣೆ ಕಾಲ ಬಂದಾಗ ಯಾರೂ ಅದಕ್ಕೆ ಅದು ಇಡೀ ಈ ಭೂಮಂಡಲ ಯಾರನ್ನು ನಿನ್ನಾಗಲ್ಲ ಅಂತ ಬದಲಾವಣೆ ಆಗ್ಬೇಕು ಅಂದ್ರೆ ಈಗ ಸುನಾಮಿ ಆಗುತ್ತೆ ಹೆಂಗಾಗತ್ತ ಹೆಂಗಾಗತ್ತ ಹೇಳಿ ಕೇಳಿ ಬಂತಾನ ಅದು ಹಂಗ ಇವ್ರದ್ದು ಕಾಲ ಮುಗ್ದತಿ ಬದಲಾವಣೆ ಆಗೇ ಆಗತ್ತೆ ರೀ ಕಟ್ಟಿನೇತ್ರಿ ಯಾರ್ರೀ ಕಟ್ಟಿದವ್ರು ಎಲ್ಲಿದ್ದೀರಿ ಇವರೆಲ್ಲ ಎಷ್ಟು ದಿವ್ಸ ಹಿಂದೆ ಬಂದಾರ್ರಿ ಇವರು ಸಮಾಜ ಕಟ್ಟಕ್ಕೆ ಓರಿಜ್ನಲ್ ಸಮಾಜ ಕಟ್ಟಿದ ಮಣಿತಂದಾಗ ಹುಟ್ಟಿದಂಥವ್ನು ನಾನು ಹನ್ನಾಳು ಗುರುಗಳು ನೆನೆಸ್ಬೇಕು ಎಸ್ ಆರ್ ಕಾಶ್ಯಪ್ಪನವ್ರು ನೆನೆಸ್ಬೇಕು ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮ ಸಾಲಿಯರು ಆಧಾರ್ ಅನ್ನೋದಾಗ ವರ್ತು ಮಾಡಿಕೊಟ್ಟಿದ್ದು ಅಂಥವ್ರು ಮನೆ ತಂದಾಗ ನಾನು ಇವ್ರು ಯಾರು ಇದ್ರು ಹಿಂದೆ ಸುಮ್ಮನೆ ಮಾತಾಡ್ತಾರೆ ಈಗ ಸಮಾಜನ ಬಳಕೆ ಮಾಡ್ಕೋತಾ ಇದ್ದಾರೆ ಅಷ್ಟೇ ಇವರು ಅಧಿಕಾರಕ್ಕೆ ಓಟ್ಗೆ ಇವರು ಲಾಭಕ್ಕೆ ಉಪಯೋಗ ಮಾಡ್ಕೋತಾ ಇದ್ದಾರೆ ಈ ಸ್ವಾಮೀಜಿ ಏನು ಮಾಡಿದ್ದಾರೆ ಇಲ್ಲಿ ಇಲ್ಲಿ ಬಿಟ್ಟ ಬಂದು ಯಾರು ಯಾರು ಮಾಡಿದ್ರು ಹೋರಾಟ ಯಾತಕ್ಕೋಸ್ಕರ ಮಾಡಿದ್ವಿ ಟು ಎ ಕೇಳಿದ್ವಿ ಇವ್ರು ಇವತ್ತು ಇವತ್ತು ಹೇಳ್ತಾರೆ ಇವರು ಇದೇ ಬಸ್ನ ಕೂಡರು ಟೂ ಏನೇ ಕೇಳಿಲ್ಲ ನಾವು ಅವ್ರು ಕೇಳ್ಯಾನ ಕಾಶ್ನೂರು ಅಂತ ಹೇಳ್ತಾನೆ ಮನುಷ್ಯ ಇನ್ನು ಈ ನಾಲ್ಕು ನಾಲ್ಕು ವರ್ಷ ಹುಚ್ಚನಾಗಿ ಓದರ್ದಂಗೆ ಓದ್ಕೋ ಅಂತ ಹೇಳಿದ್ನಲ್ಲ ಎದಕ್ಕೆ ಓದರಿದ್ದೀವ ಏನು ಅಂತ ಓದರೀದ ಕೇಳ್ರಿ ಅವ್ರು ಬಾಸ್ನ ಟು ಎ ಬೇಕಂತ ಓದ್ರಿಂದ ಏನು ಓದ್ರಿಂದ ಇವತ್ತು ಟು ಎ ನಾವು ಇಲ್ಲ ಅಂತ ಹೇಳ್ತಾನೆ ಇವ್ನಿಗೆಷ್ಟು ಒಂದು ಇದು ಇರಬೇಕು ಮನುಷ್ಯನ ಹತ್ರ ಒಂದು ಸ್ಟ್ಯಾಂಡರ್ಡ್ ಅನ್ನೋದು ಇರಬೇಕು ಆ ಒಂದು ಸ್ಟ್ಯಾಂಡರ್ಡು ಘನತೆ ಗೌರವ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಏನೂ ಇಲ್ಲ ಆ ಮನುಷ್ಯನ ಹತ್ರ ಅವ್ನ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ ಅನಿಸುತ್ತೆ